ಪ್ರಚಾರ ನಡೀತು ಸರ್ ಬಿಜೆಪಿದು.
ಹಾ ರೀ.
ಕಲಘಟಗಿ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಮಾಡಿಲ್ಲ, ಯಾವ ಫೇಸ್ ತಗೊಂಡ್ ಬರ್ತಾರೆ ಲಾಡೋರು ಮತ ಕೇಳಲಿಕ್ಕೆ ಅಂತ ಸರ್.
ಯಾರು?
ಜೋಶಿ ಅವರು.
ಅಲ್ಲ, ಜೋಶಿಯವರು ನನಗೆ ವೈಯಕ್ತಿಕವಾಗಿ ಬಹಳ ಗೌರವ ಇದೆ.
ಏನ್ ಸರ್, ಯಾರು ಇವ್ರು?
ಇದು ನಾನೇನು ಅಭಿವೃದ್ಧಿ ಮಾಡಿನಿಲ್ಲ, ನನ್ನ ಚುನಾವಣೆ ಬಂದ ನಾನು ಹೇಳ್ತೀನಿ ಅಲ್ವಾ? ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಅಂದ್ರೆ ನನ್ನ ಚುನಾವಣೆ ಬಂದಾಗ ಹೇಳ್ತೀನಿ, ಅಥವಾ ನಾನು ಜನಕ್ಕೆ ಹೋಗಿ ಹೇಳ್ತೀನಿ. ಇದು ನನ್ನ ಚುನಾವಣೆ ಅಲ್ಲ, ಅವ್ರ ಚುನಾವಣೆ ಇದು. ಯಾರ ಚುನಾವಣೆ? ಯಾರ ಚುನಾವಣೆ ಇದು? ಜೋಶಿ ಅವ್ರ ಚುನಾವಣೆ. ನಾನೇನು ಮಾಡಿನೋ ಏನಿಲ್ಲ, ನಾನು ಜನರ ಹತ್ರ ಹೋಗ್ತೀನಿ. ಬಟ್ ಇವ್ರ ಚುನಾವಣೆ ಇರೋದ್ರಿಂದ ಇವ್ರೇನ್ ಮಾಡ್ಯಾರ ಅಂತ ಹೇಳ್ಬೇಕಲ್ಲ ಮತದಾರರಿಗೆ. 4 ಬಾರಿ 20 ವರ್ಷ ತಾವಾಗಿದ್ದೀರಿ, ನನಗೆ ಪ್ರಶ್ನೆ ಮಾಡ್ತಿದ್ರಿ ನಾನು ಏನ್ ಮಾಡಿದ್ದೀನಿ ಅಂತ ಹೇಳಿ. ನಾನು ಜನರ ಹತ್ರ ಹೋಗಿ ಹೇಳ್ತೇನೆ, ಬೇಡ ನೀವು ಹೇಳಿ, ಜನರ ಹತ್ರ ಹೋಗ್ತೀನಿ, ನಾನು ಚುನಾವಣೆ ಬಂದಾಗ ಹೋಗ್ತೀನಿ ಅಥವಾ ಈ ಸಂದರ್ಭದಲ್ಲಿ ಕೂಡ ಹೋಗಿ ಹೇಳ್ತೀನಿ. ನೀವು 20 ವರ್ಷದಿಂದ ಏನ್ ಮಾಡಿದಿರಿ, ಯಾವ ಹಳ್ಳಿಗೆ ಏನ್ ಮಾಡಿದ್ರಿ ಅಂತ ಅವ್ರು ಹೇಳ್ಬೇಕು ತಾನೆ. ಇದು ಅವ್ರ ಚುನಾವಣೆ ಇದೆ. ಸೊ ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ಕೊಳ್ತೀನಿ, ನೀವೇನ್ ಮಾಡಿದ್ರೆ ಜನಕ್ಕೆ ಹೇಳ್ರಿ ಅಂತ ಹೇಳಿ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಸರ್,
ಪದೇ ಪದೇ ಇಲ್ಲ ಲಾಡ್ ಅವ್ರನ್ನ ಭಯ ಕೆಟ್ಟಿದ್ದಾರೆ ಸಿದ್ದರಾಮಯ್ಯ.
ಅದೇ ಈಗ ನನಗೆ ಲಾಡೋರು, ನನಗೆ ಸಿದ್ದರಾಮಯ್ಯ ಭಯ ಕೆಟ್ಟಿದ್ದಾರೆ, ಇವರಿಗೆ ಮೋದಿ ಅದಕ್ಕೆ ಕೆಟ್ಟಿದ್ದಾರೆ ಅಂತ ಇವರಿಗೆ ಸುಳ್ಳು ಹೇಳಕ? ನನಗೆ ಸಿದ್ದರಾಮಯ್ಯ ಭಯ ಕೆಟ್ಟಿದ್ದಾರೆ ಅಂತ ಪದೇ ಪದೇ ಹೇಳ್ತಿದ್ರೆ, ಇವರಿಗೆ ನರೇಂದ್ರ ಮೋದಿ ಅವರು ಸುಳ್ಳು ಹೇಳಕ್ ಕೆಟ್ಟಿದ್ದಾರೆ. ಅವರು ವಿಶ್ವದಲ್ಲಿ ಸುಳ್ಳು ಹೇಳ್ತಕ್ಕಂಥ ಪಾರ್ಟಿ ಬಿಜೆಪಿ, ಆದ್ರೆ ಇವರು ನಂಬರ್ 1. ಸುಳ್ಳು ಹೇಳೋದು ನಿಂದ್ರಿಸ್ಬೇಕು ಪ್ರಹ್ಲಾದ್ ಜೋಶಿ ಸಾಹೇಬರು. ಪದೇ ಪದೇ ಅದು ಹೇಳ್ಬೇಡ್ರಿ. ನಾವು ನಿಮಗೆ ಮೂಲಭೂತ ಪ್ರಶ್ನೆಗಳನ್ನ ಕೇಳಿದ್ದೇವೆ. ನಾವು ವಿಚಾರ ಆತ್ಮಗಳಲ್ಲಿ, ವಿಚಾರದಲ್ಲಿ, ಪ್ರೋಗ್ರೆಸಿವ್ ನಲ್ಲಿ, ಡೆವಲಪ್ಮೆಂಟ್ ಅಲ್ಲಿ ಮಾತಾಡೋಣ. ಅಗಲೆಲ್ಲ ಪರ್ಸನಲ್ ಹೇಳಿದ್ರೆ ಅರ್ಥ ಏನಿದೆ ಹೇಳ್ರಿ? You are senior most man, I request you kind good sir, let us speak on programs. ಕಳೆದ 10 ವರ್ಷ ನಿಮ್ದೇನ್ ಪ್ರೋಗ್ರಾಮ್ ಆಗಿದೆ ಅದ್ರ ಬಗ್ಗೆ ಮಾತನಾಡ್ರಿ ಅಂತ ಹೇಳ್ತೀವಿ. 27,000 ಇರ್ತಕ್ಕಂಥದ್ದು ಬಂಗಾರ ಇವತ್ತು 71,000 ಆಗಿದೆ, ಇದ್ರ ಬಗ್ಗೆ ಮಾತಾಡೋದು ಬೇಡ. ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಎಲ್ಲ ಇತಿಹಾಸ ಉಳ್ಳವರು, ಬಹಳ ಅತ್ಯಂತ ಬುದ್ಧಿ ವಾಗ್ಮಿದಾರರು ನೀವು, ಇದಕ್ಕೆ ಯಾಕೆ ಉತ್ತರ ಕೊಡೋದಲ್ಲ? 58 ರೂಪಾಯಿ ಇರ್ತಕ್ಕಂಥ ಡಾಲರ್ ಇವತ್ತು 84 ರೂಪಾಯಿ ಐತೆ. ಯಾರು ಉತ್ತರ ಯಾರು ಕೊಡಬೇಕು? ಕೇಂದ್ರ ಸರ್ಕಾರದ ಇರೋರು ಯಾರು? ಇವತ್ತು ಮೊನ್ನೆ ಸುಪ್ರೀಂ ಕೋರ್ಟ್ ಎಲೆಕ್ಟ್ರಾಲ್ ಬಾಂಡ್ ನಲ್ಲಿ ವಿಶೇಷವಾಗಿ ಇನ್ನ ವರ್ಡಿಕ್ಟ್ ನ ತಡೆ ಹಿಡಿದಿತ್ತು. ಅದ್ರ ಒಳಗಡೆ 10,000 ಕೋಟಿ ಬಾಂಡ್ಗಳನ್ನ ಮಾರಿದ್ದಾರೆ. 10,000 ಕೋಟಿ ಮತ್ತೆ ಬಾಂಡ್ಗಳನ್ನ ಮಾರಿದ್ದಾರೆ. ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು? 2G scam ಬಗ್ಗೆ ಮಾತನಾಡ್ತಿದ್ದಾರೆ. 10 ವರ್ಷ ನೀವು ಅವಧಿಯಲ್ಲಿ ಇದ್ರಿ, ಅವಾಗ ಯಾಕೆ ಮಾತಾಡ್ಲಿಲ್ಲ?
ಅವ್ರು ಹೇಳ್ತಾರೆ ಸರ್, 2G ಅಲ್ಲಿ ಅಕ್ರಮ ಆಗಿತ್ತು.
ಅದೇ ರೀ.
ನಮ್ದು ಇವತ್ತಿನ ಅಕ್ರಮ ಆಗಿಲ್ಲ.
ಅಲ್ರಿ, 10 ವರ್ಷ ಅಲ್ರಿ, 10 ವರ್ಷ ಅವಧಿ ಇತ್ತಲ್ಲ, ಯಾರು ತಪ್ಪು ಮಾಡಿ ಹಿಡಿದು ಹೊಸಕ್ ಬೇಕಾಗಿತ್ತಲ್ಲ. ಎರಡನೇದು, ಮತ್ತೆ ನೀವು BSNL ಯಾಕೆ 4G licence ಕೊಟ್ಟಿಲ್ಲ? BSNL ಯಾಕೆ 4G licence ಕೊಟ್ಟಿಲ್ಲ? ಜಿಯೋಗೆ BSNL ಬಿಟ್ಟಾಗ ಜಿಯೋ ನಂಬರ್ 1 ಆಯ್ತು, BSNL ಯಾಕೆ ನಂಬರ್ 1 ಆಗ್ಲಿಲ್ಲ? ಯಾಕಂದ್ರೆ ನರೇಂದ್ರ ಮೋದಿ ಪವರ್ಫುಲ್ ಅಲ್ಲ. ಅವ್ರು ಹೇಳ್ತಾ ಇದ್ರು, ನನಗೆ ದೇವರು ಸಣ್ಣ ಸಾಫ್ಟ್ವೇರ್ ಕೊಟ್ಟಿಲ್ಲ, ಬಹಳ ದೊಡ್ಡ ಸಾಫ್ಟ್ವೇರ್ ಕೊಟ್ಟಿದ್ದಾರೆ, ನಾನು ಏನೇ ಮಾಡಿದ್ರೆ ಬಹಳ ದೊಡ್ಡದಾಗಿ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಯಾರು ಹೇಳಿದ್ದು? ನರೇಂದ್ರ ಮೋದಿ ಅವರು ಹೇಳಿದ್ದು. ಮತ್ತೆ BSNL ಏನಾಯ್ತು? ರಫೇಲ್ ಡೀಲ್ ಏನಾಯ್ತು? ಯಾವೊಬ್ಬ ರಿಲಯನ್ಸ್ ಅಂಬಾನಿ ಕಂಪನಿ ಅವರು, ಯಾರು ಅನಿಲ್ ಅಂಬಾನಿ ಅವ್ರ ಕಂಪನಿ 1,10,000 ಕೋಟಿ ಬ್ಯಾಂಕ್ಗಳಿಗೆ ಡ್ಯೂ ಇರ್ತಕ್ಕಂಥ ಕಂಪನಿ. ಇವತ್ತುವರೆಗೆ ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ ಕಂಪನಿ.
ಒಂದು ಸೈಕಲ್ ಮ್ಯಾನುಫ್ಯಾಕ್ಚರ್ ಮಾಡಿದ ಕಂಪನಿ ಒಂದೇಟಿಗೆ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರ್ ಮಾಡ್ಬೋದಾ? ಮತ್ತೆ ಈ ಡೀಲ್ ಅವ್ರಿಗೆ ಹೆಂಗೋಯ್ತು? ಇವೆಲ್ಲ ಮೂಲಭೂತ ಪ್ರಶ್ನೆಗಳು. ಇದಕ್ಕೆ ಉತ್ತರ ಕೊಡೋದ್ ಬದಲು ಸುಮ್ಮನೆ ಸಂತೋಷ್ ಲಾಡಿಗೆ ಬೈಕ್ ಇಟ್ಕೊಂಡ್ರೆ ಬೈಕ್ ಇಟ್ಕೊಂಡ್ರೆ ಅಂತ ಹೇಳಿದ್ರೆ ಅದು ಅವ್ರ ಘನತೆಗೆ ಗೌರವ ತರ್ತಕ್ಕಂಥದ್ದಲ್ಲ. We are talking only on programs. ನಾನು ಇವತ್ತುವರೆಗೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಎಲ್ಲಿ ಬೈದಿಲ್ಲ, ಮೋದಿ ಸಾಹೇಬ್ರಿಗೂ ಬೈದಿಲ್ಲ. ನಾವು ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ. ಪ್ರಶ್ನೆ ಕೇಳಿದ್ರೆ ಬೈದಂಗ ಇದು? ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡಕ್ಕೆ ಕೇಳ್ರಿ. ಕೇಳಿದ್ರೆ ಅವನಿಗೆ ಬುದ್ಧಿ ಇಲ್ಲ, ಏನೋ ಒಂದು ಸುಮ್ಮನೆ ಜಾರ್ಕಿ ಉತ್ತರ ಕೊಟ್ಟೋದ್ರೆ. ಕೊಡಬೇಡಿ, ಕೊಡಬೇಡ್ರಿ. ಅವ್ರು ಸುಳ್ಳೇ ಕೇಳ್ತಾರೆ ನಮ್ಮ ಮೇಲೆ.
ಇಷ್ಟು ಸಾರಿ ಕೂಡ ಚರ್ಚೆ ಕರೆದ್ರೆ ಜೋಶಿ ಅವ್ರು ಒಂದ್ಸತಿ ಕೂಡ ಚರ್ಚೆ ಈ ವಿಚಾರ
ಅಲ್ಲ, ನೀವು ಅದೇ ಹೇಳ್ತಾರೆ. ಈಗ ನೀವು ಅದನ್ನ ಎಕ್ಸ್ಪೋಸ್ ಮಾಡಿ ಅಲ್ಲ, ನೀವು ಎಕ್ಸ್ಪೋಸ್ ಮಾಡಿ ಸರ್.
ಕೇಳಿದ್ರು ಕೂಡ.
58 ರೂಪಾಯಿ ಡಾಲರ್ 84 ರೂಪಾಯಿ ಆಗೈತೆ, ಇದ್ರ ಬಗ್ಗೆ ಏನ್ ಮಾಡ್ತೀರಿ? 55 ಲಕ್ಷ ರೂಪಾಯಿ ಇರ್ತಕ್ಕಂಥ ಸಾಲ ಇವತ್ತು 1,73 ಲಕ್ಷ, 1,73,000 ಕೋಟಿ ಆಗಿದೆ. ಇದ್ರ ಬಗ್ಗೆ ಯಾರು ಉತ್ತರ ಕೊಡಬೇಕು? ಅಂದ್ರೆ ಕಳೆದ 10 ವರ್ಷದಲ್ಲಿ 1,20,000 ಕೋಟಿ ಜಾಸ್ತಿ ಆಗಿದೆ. ಯಾರು ಉತ್ತರ ಕೊಡ್ಬೇಕು ಇದಕ್ಕೆ? ಜೋಶಿ ಅವ್ರು ಕೊಡ್ಬೇಕಾ ಬೇಡ? ಮತ್ತೆ ಇವ್ಕೆ ಯಾಕೆ ಉತ್ತರ ಕೊಡಲ್ಲ? ಮತ್ತೆ 15 ಲಕ್ಷ ರೂಪಾಯಿ ಸಾಲ ತರ್ತೀವಿ, ಹೊರ ದೇಶದ ದುಡ್ಡು ತರ್ತೀವಿ ಅಂತ ಹೇಳಿದ್ರಿ. ಇವತ್ತು ನಾವೇ 20 ಪಾಯಿಂಟ್ ಪ್ರೋಗ್ರಾಮ್ ಮಾಡಿದ್ದು. ವಿಡೋ ಪೆನ್ಷನ್ ನಮ್ದೇ, ಓಲ್ಡ್ ಏಜ್ ಪೆನ್ಷನ್ ನಮ್ದೇ, ನಾವು ಆಶಾ ಮಾಡಿದ್ ನಾವೇ, ಅಂಗನವಾಡಿ ಮಾಡಿದ್ ನಾವೇ, ಬಿಸಿ ಊಟ ಮಾಡಿದ್ ನಾವೇ, ಈ ಐದು ಕಾರ್ಯಕ್ರಮ ಮಾಡಿದವ್ರು ನಾವೇ, ಹೂಳು ಹೊಡೆಯೋ ಕಾರ್ಯಕ್ರಮ ಮಾಡಿದವ್ರು ನಾವೇ, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದವ್ರು ನಾವೇ, ಪೋಸ್ಟ್ ಆಫೀಸ್ ಪ್ರಾರಂಭ ಮಾಡಿದಾರ, ಮೀಟರ್ ಗೇಜ್ ಬ್ರಾಡ್ ಗೇಜ್ ಮಾಡಿದವ್ರು ನಾವೇ, ಯೂನಿವರ್ಸಿಟಿಗಳು ಮಾಡಿದವ್ರು ನಾವೇ, ಐಐಎಂ ಮಾಡಿದವ್ರು ನಾವೇ, ಐಟಿಐ ಮಾಡಿದವ್ರು ನಾವೇ. ಏನ್ ಮಾಡಿದಾರೆ ಇವರು? ಇಂಥವು ಪ್ರಶ್ನೆ ಉತ್ತರ ಕೊಡೋರಂಗೆ ಸುಮ್ಮನೆ ಏನೋ ಆರ್ಕಿ ಉತ್ತರ ಕೊಡ್ತಕ್ಕಂಥದ್ದು ಮಾಡಬಾರ್ದು ಅಂತ ತಮ್ಮಲ್ಲಿ ಮನವಿ.
ಸರ್, ಈಗ ಇದು ಜೋಶಿ ಅವರು ನಿನ್ನೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ಸರ್ ನಿಮಗೆ. ರಾಹುಲ್ ಗಾಂಧಿ ಅಪ್ರಬುದ್ಧರು, ಲಾಡ್ ಅವ್ರ ಮಕ್ಕಳು ಮೋದಿ ಅವ್ರು ಆಗ್ಬೇಕ ರೀತಿ ಆಗ್ಬೇಕಾ ಅಥವಾ ರಾಹುಲ್ ಗಾಂಧಿ ತರ ಆಗ್ಬೇಕಂತ?
ನಾನು ಹೆಮ್ಮೆಯಿಂದ ರಾಹುಲ್ ಗಾಂಧಿ ತರ ಆಗ್ಬೇಕಂತ ಇದೀನಿ. ಮೋದಿ ನಂಗೆ ಸುಳ್ಳು ಹೇಳತಕ್ಕಂಥದ್ದು ಆಗ್ಬಾರ್ದು ಅಂತ ಹೇಳ್ತೇನೆ. ಮೋದಿನಷ್ಟು ಇಡೀ ಪ್ರಪಂಚದಲ್ಲಿ ಹೇಳಿರ್ತಕ್ಕಂಥ ಸುಳ್ಳು ಅಷ್ಟು ನೀವು ಬಹಳ ಪ್ರಬುದ್ಧ ಮೋದಿ ಆಗಿದ್ರೆ ಒಂದು ಪ್ರೆಸ್ ಮೀಟ್ ಮಾಡಕ್ ಹೇಳ್ರಿ. ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಬಹಳ ಇಂಟೆಲಿಜೆಂಟ್ ಅಲ್ಲ ನರೇಂದ್ರ ಮೋದಿ ಸಾಹೇಬರು? ಈಗೇನು ಬಹಳ ಹೇಳ್ತಾರೆ ಇವ್ರು, ಬಹಳ ವಿಶ್ವಗುರು, ಬಹಳ ಇಂಟೆಲಿಜೆಂಟ್ ಅಂತ ಅಗಲಾಗಿ ಹೇಳ್ಕೊಂಡು ತಿರುಗಾಡ್ತಾರಲ್ಲ. ಒಂದ್ ವಾರ ಟಿವಿ ಫ್ರೀ ಬಿಟ್ ಮಾಡ್ರಲ್ಲ, ಬರಲ್ಲ, ನಾವ್ ಹೇಳ್ದವ್ರಿಗೆ ಬಂದು ಇಂಟರ್ವ್ಯೂ ಮಾಡಕ್ ಕೊಡಕ್ ಹೇಳ್ರಿ. ರಾಹುಲ್ ಗಾಂಧಿ ಅವರು ಪ್ರತಿ ಸಲ ಎಲ್ಲಿ ಬೇಕಾದಲ್ಲಿ ಇಂಟರ್ವ್ಯೂ ಮಾಡ್ತಾರೆ, ಅವ್ರಿಗೆ ಮಾಡಕ್ ಹೇಳ್ರಿ. ನರೇಂದ್ರ ಮೋದಿ ಅವ್ರು ಯಾಕೆ ಮಾಡಬಾರ್ದು? ಯಾಕೆ ಮಾಡಬಾರ್ದು ಕೇಳ್ರಲ್ಲ. ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ನಿಮಗೆ ಇಷ್ಟು ದೊಡ್ಡ ಬಹಳ ನಿಮಗೆ ಪ್ರಧಾನಮಂತ್ರಿ ಬಹಳ ಪ್ರಬುದ್ಧರು, ಬಹಳ ಇಂಟೆಲಿಜೆಂಟ್ ಅಂತಾರೆ. ನಾವ್ ಹೇಳ A plus B whole square ಹೇಳ, A square plus B square plus 2 AB, ಅದ್ರ ಬಗ್ಗೆ ಮಾತನಾಡೋಣ? ಹಾ, ಇವೆಲ್ಲ ಮಾತನಾಡ್ಬೋದೇನ್ರಿ? ಅಲ್ಲಿ ಸೌತ್ ಆಫ್ರಿಕಾಗೆ ಹೋಗಿ ಅವ್ರದ್ದು ಪ್ರಭುತ್ವ ನೋಡ್ರಿ. ಈ ತರ ಒಂದು ರಾಹುಲ್ ಗಾಂಧಿಗೆ ಅಗಲಾಲ ಕೆಳಗ್ ತೋರಿಸಿದ್ರೆ ಇವ್ರು ದೊಡ್ಡವರಾಗೋದಿಲ್ಲ. ನೀವೇನ್ ಸಾಧನೆ ಮಾಡಿದ್ರಿ ಹೇಳ್ರಿ ಮೊದಲು. ಇವತ್ತು ಜಪಾನ್ ಅಂತ ಇರ್ತಕ್ಕಂಥ ಕಂಟ್ರಿ ಬೇರೆ ದೇಶಕ್ಕೆ ರೋಪ್ ವೇ ಹಾಕೊಂಡು ಮೂನಿ ಕರ್ಕೊಂಡು ಹೋಗ್ತಕ್ಕಂಥ ಮಾತನಾಡ್ತಿದಾರೆ. ನೀವು ಬರೀ ಹಿಂದೂ, ಮುಸ್ಲಿಂ, ಪಾಕಿಸ್ತಾನ, ಮುಸಲ್ಮಾನ ಬಿಟ್ರೆ ಏನನ್ನ ಬೇರೆ ಮಾತನಾಡ್ತೀರಾ? You know what is China progress today? Artificial intelligence China ಎಷ್ಟು ಮುಂದೆ ಹೋಗಿದೆ ಗೊತ್ತಾ ನಿಮಗೆ? ಪೋರ್ಟ್ಗಳು ಯಾವ ರೀತಿ ಡೆವಲಪ್ ಮಾಡಿದ್ರೆ ಗೊತ್ತಿದ್ಯಾ? ನೀವು ಇರ್ತಕ್ಕಂಥ ಪೋರ್ಟ್ ನಲ್ಲಿ 32,000 ಕೋಟಿ ಡ್ರಗ್ಸ್ ತಂದು ಸೀಸ್ ಮಾಡಿ ದೇಶದ ಒಳಗೆಲ್ಲ ಸುಮಾರು ಕಳೆದ 10 ವರ್ಷದಿಂದ 2 ಲಕ್ಷ ಡ್ರಗ್ಸ್ ಈ ದೇಶಕ್ಕೆ ಒಳಗೆ ಬಂದಿದೆ. ಯುವ ಜನಾಂಗಕ್ಕೆ ಹಾಳು ಮಾಡಿರ್ತಕ್ಕಂಥವ್ರು ನೀವು 10 ವರ್ಷದಲ್ಲಿ. ಪೋರ್ಟ್ ಎಲ್ಲ ಕಂಟ್ರೋಲ್ ನಿಮ್ಮ ಹತ್ರ ಇರೋದು. ಪೋರ್ಟ್ಗಳೆಲ್ಲ ಪ್ರೈವೇಟೈಸೇಷನ್ ನೀವೇ ಮಾಡಿರ್ತಕ್ಕಂಥದ್ದು. ಅದಾನಿ ಪೋರ್ಟ್ ನಲ್ಲಿ 32,000 ಕೋಟಿ ಡ್ರಗ್ಸ್ ಸಿಕ್ಕಿರ್ತಕ್ಕಂಥ ಬಗ್ಗೆ ಮಾತನಾಡೋದು ಬೇಡ. ಪ್ರಹ್ಲಾದ್ ಜೋಶಿ ಅವ್ರು ಮಾತಾಡಕ್ಕೆ ಹೇಳ್ರಿ.
ಇಂಥವೆಲ್ಲ ಬಿಡೋದು, ಸುಮ್ಮನೆ ಏನೋ ಒಂದು ಹೇಳ್ಕೊಂತ ಹೋಗೋದಾ? ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಸಮಂಜಸ ಇದೆ, ಅದ್ರಲ್ಲಿ ಯಾವುದು ಸುಳ್ಳಿಲ್ಲ. ನರೇಂದ್ರ ಮೋದಿ ಅವರು ಈ ದೇಶದಕ್ಕೆ ನೂರಾರು ಸಲ, ಸಾವಿರಾರು ಸಲ ಸುಳ್ಳು ಹೇಳಿರ್ತಕ್ಕಂಥ ನಿದರ್ಶನಗಳು ಇದಾವೆ. ಬೇಕಾದ್ರೆ ಬನ್ನಿ ಚರ್ಚೆಗೆ. ಅಲ್ಲೇ ಪ್ರಧಾನಮಂತ್ರಿ ಹೇಳ್ತಾರೆ 4 ಕೋಟಿ ಮನೆ ಅಂತ ಹೇಳ್ತಾರೆ, ನಿರ್ಮಲಾ ಸೀತಾರಾಮನ್ 3 ಕೋಟಿ ಮನೆ ಅಂತ ಹೇಳ್ತಾರೆ. ಯಾವ ಸ್ಟ್ಯಾಟಿಸ್ಟಿಕ್ಸ್ ಪ್ರಧಾನಮಂತ್ರಿ ಅವರು ಕರೆಕ್ಟ್ ಹೇಳಿದಾರೆ ನೋಡೋಣ ಹೇಳ್ರಿ. ಇವತ್ತು ಬಿಲೋ ಪಾವರ್ಟಿ ಲೈನ್ ಎಷ್ಟು ಜನ ಇದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೇಳ್ರಿ, ಕೋವಿಡ್ ನಾಗ ಎಷ್ಟು ಜನ ಈ ದೇಶದಲ್ಲಿ ತೀರೋಗಿದ್ದಾರೆ? ಕೋವಿಡ್ ನ ಲೆಕ್ಕ ಕೊಟ್ಟಿದ್ದಾರೆ ಭಾರತ ದೇಶ ಸರ್ಕಾರ? ಕೊಟ್ಟಿದ್ಯಾ? ಕೊಟ್ಟಿದೇನ್ರಿ? ಮತ್ತೆ ಯಾಕೆ ಕೊಡಬಾರ್ದು?
ಸರ್, ಇದು ಮಹದಾಯಿ ಹೋರಾಟಗಾರರು ಇವತ್ತೇನು ಕಾಂಗ್ರೆಸ್ ಜಾಯಿನ್ ಆಗ್ತಾ ಇದಾರೆ?
ಕೆಲವರು ಮೆಮೊರಂಡಮ್ ಕೊಡ್ತಿದ್ದಾರೆ, ಕೆಲವರು ಜಾಯಿನ್ ಆಗ್ತಿದ್ದಾರೆ, ಬಂದಿದ್ದಾರೆ, ಭೇಟಿ ಮಾಡ್ಲಿಕ್ಕೆ ಬಂದಿದ್ದಾರೆ. ನಾವು ಅದೇ ಹೇಳ್ತೀವಲ್ಲ, ಬಹಳ ಪವರ್ಫುಲ್ ಪ್ರಧಾನಮಂತ್ರಿ, ರಷ್ಯಾ ಯುಕ್ರೇನ್ ವಾರ್ ನಿಂದ್ರಿಸ್ತಾರೆ. ರಷ್ಯಾ ಯುಕ್ರೇನ್ ವಾರ್ ನಿಂದ್ರಿಸ್ತಕ್ಕಂಥ ಪ್ರಧಾನಮಂತ್ರಿ ಒಂದು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡ್ಸಕ್ಕಾಗಲ್ವಾ? ಆಯ್ತು, ನಾವ್ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ನಮ್ಮ ಸರ್ಕಾರ ನೀವು ಮಾಡ್ಬಿಡ್ಬೋದಲ್ಲ, ಕೇಂದ್ರ ಸರ್ಕಾರ ರೊಕ್ಕ ಹಾಕಿ ಮಾಡ್ಬೋದಲ್ಲ, ಕೇಂದ್ರ ಸರ್ಕಾರ ಎಲ್ಲಿ ಬೇಕಾದ್ರೆ ರೊಕ್ಕ ಹಾಕಿ ಮಾಡ್ಬೋದಲ್ಲ, ಯಾಕೆ ಮಾಡಬಾರ್ದು? ರಾಜ್ಯ ಸರ್ಕಾರ ಮೇಲೆ ಯಾಕೆ ಹೇಳ್ತೀರಿ? ನೀವ್ ಯಾಕೆ ಮಾಡಿ, ಯಾರು ಬೇಡ ಅಂದ್ರೆ ನೀವು ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ತಗೊಳ್ರಿ, ನೀವೇ ಮಾಡ್ರಿ. ಯಾಕಂದ್ರೆ ಪವರ್ಫುಲ್ ಡಬಲ್ ಇಂಜಿನ್ ಸರ್ಕಾರ ಇತ್ತು. ಈಗ ನಾವ್ 8 ತಿಂಗಳಾಗಿದೆ ಸರ್ಕಾರ ಬಂದು, ಕಳೆದ 4 ವರ್ಷದಿಂದ ಅವ್ರದೇ ಸರ್ಕಾರ ಇತ್ತು. ಏನಾಯ್ತು ಅವಾಗ? ಯಾಕೆ ಮಾಡ್ಲಿಲ್ಲ? ಜನಕ್ಕೆ ಸುಳ್ಳು ಹೇಳೋದು ನಿಂದ್ರಿಸ್ಬೇಕು. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತಂದ್ರೆ ಯಾಕೆ ಮಾಡ್ಲಿಲ್ಲ?
ಸರ್, ಮಹದಾಯಿ ರಾಜಕೀಯ ಲಾಭ ಆಗುತ್ತಾ ಕಾಂಗ್ರೆಸ್ಸಿಗೆ?
ನೋಡ್ರಿ, ನಾವ್ ಯಾವತ್ತೂ ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತೀವಿ, ಇಶ್ಯೂ ಮಾತನಾಡ್ತಿದ್ದೀವಿ. ನಾವು ಯಾವುದೇ ಮಾತನಾಡಿದ್ರು ಇಶ್ಯೂ ಬೇಸ್ ಮಾತನಾಡ್ತೀವಿ ಹೊರತು ರಾಜಕೀಯ ಲಾಭಕ್ಕಾಗಿ ಮಾತನಾಡ್ತಕ್ಕಂಥದ್ದಲ್ಲ. ಅವರೇ ಸೆಲೆಬ್ರೇಷನ್ ಮಾಡಿದ್ರಲ್ಲ, ಅವರೇ ತಂದು ಯಡಿಯೂರಪ್ಪ ಸಾಹೇಬ್ರಿದ್ದಾಗ ಮಹದಾಯಿ ಆಗೈತೆ ಅಂತೇಳಿ ಅವರೇ ಮಾಡಿ ಸೆಲೆಬ್ರೇಷನ್ ಮಾಡಿಲ್ವಾ? ಯಾರು ನಾವ್ಯಾಕೆ ಲಾಭಕ್ಕೋಸ್ಕರ ಮಾಡ್ಬೇಕೀಗ?
ಸರ್, ಈಗ ತನ್ವೀರ್ ಸೇಠ್ ಅವರು ಮತ್ತು ಜ್ಯೋತಿ ಶಿವರಾಜ್ ಅವರು ಪುಲ್ವಾಮಾ ಏನು ದಾಳಿ ಆಗಿತ್ತು, ಅದರಲ್ಲಿ ಬಿಜೆಪಿ ರಾಜಕಾರಣ ಮಾಡಿದೆ, ಕಾಂಗ್ರೆಸ್ ಏನಾದರೂ ಅಧಿಕಾರದಲ್ಲಿದ್ದರೆ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡ್ತೀವಿ. ಇವತ್ತು ನಾವು ಒಬ್ಬೇ ಒಬ್ಬ ಆರೋಪಿನ ಅರೆಸ್ಟ್ ಮಾಡಿಲ್ಲ ಬಿಜೆಪಿ.
ಅದೇ ರೀ, ಈಗ ಆ ಪುಲ್ವಾಮಾ ಅಟ್ಯಾಕ್ ಆಗಿದ್ದು ಅದ್ರ ಮೇಲೆ ವೋಟ್ ಕೇಳಿದ್ರು. 5 ವರ್ಷ ಆಯ್ತು, 6 ವರ್ಷ ಆಯ್ತು. ಈಗ ಅದ್ರ ಬಗ್ಗೆ ಅವರೇ ಚರ್ಚೆ ಮಾಡ್ಬೇಕಲ್ಲ, ಯಾಕೆ ಮಾಡಂಗಿಲ್ಲ? ಅವಾಗ ನೋಡಿ, ಅಮಿತ್ ಶಾ ಅವರು ಈ ದೇಶಕ್ಕೆ ಏನು ಸಂಬಂಧನೇ ಇಲ್ಲ. ಅಂದ್ರೆ ದೇಶಕ್ಕೆ ಸಂಬಂಧ ಇಲ್ಲ ಅಂತಂದ್ರೆ he was nowhere connected. ಅವ್ರ ಹೋಮ್ ಮಿನಿಸ್ಟರ್ ಇರಲಿಲ್ಲ, ಅಧಿಕಾರದ ಕೂಡ ಇರಲಿಲ್ಲ, ಸರ್ಕಾರದಾಗಿಲ್ಲ. ಅವರೇ ನೇರ ಬಂದು 300 ಜನ ತೀರೋಗಿರ ಅಂತ ಅವ್ರು ಹೇಳಿದ್ರು. 300 ಜನ ಕೊಲ್ಲಿವ್ ಅಂತ ಹೇಳಿದ್ರು. ನಡೀತಲ್ಲ, ಟಿವಿಯಾಗ ತೋರಿಸ್ಬಿಟ್ರಿ, ಬೆಂಕಿ ಎತ್ಕೊಂಡು ಹೋಯ್ತು ಇಡೀ ದೇಶ. ಯಾರ್ರಿ ಅವರು? In what capacity did Amit Shah ಸಾಹೇಬ್ರು ಹೇಳಿದ್ರು ಬಂದು? ಏನ್ ಕೆಪಾಸಿಟಿ ಅವ್ರದ್ದು?
ಏನ್ ಮಾಡ್ಲಿ, ಬಿಟ್ಟು ಹೋಗ್ಲಿ.
ಇಂಥವೆಲ್ಲ ನೂರದಾವ್ರಿ. ಈಗೇನ್ ನಡೀತೈತೆ ಸುಮ್ನೆ ಅದೇನೋ ಅಂತಾರಲ್ಲ, ಯಾರಪ್ಪ ಒಂದೇನೋ ಯಾವ್ದೋ ಜಾತ್ರೆ ಅಂತಾರಲ್ಲ, ಹಂಗ್ ನಡೆಯುತ್ತೆ ನಮ್ದು. ನಡೆಯಕತ್ತ ಅವ್ರ ಜಾತ್ರೆ ನಡೆಸ್ತಾರಷ್ಟೇ.
ಸರ್, ಈಗ ಜೋಶಿ ಅವರಿಗೆ ನಿಮ್ಮ ಕ್ಯಾಂಡಿಡೇಟ್ಗಿಂತ ಲಾಡ್ ಅವ್ರದ್ದು ಭಯನ ಜಾಸ್ತಿ ಆಗಿದೆ.
ಅದು ಗೊತ್ತು. ನನ್ನ ಭಯ ಅದೆಲ್ಲ ನಾನು ಒಪ್ಪೋದಿಲ್ಲ. ನಮ್ ಕಾಂಗ್ರೆಸ್ ಸಂಘಟನೆ ಇದೆ, ಅವ್ರ ಆಂಟಿ ಇನ್ಕಂಬರೆನ್ಸಿ ಇದೆ. ಮೋದಿ ಸಾಹೇಬ್ರು ಏನು ಮಾಡಿಲ್ಲ. ನಮ್ ಗ್ಯಾರಂಟಿ ಮುಂದೆ ಅವ್ರು ಖಂಡಿತವಾಗ್ಲೂ ಈಗ ಅವ್ರಿಗೆ ಹೇಳಕ್ಕೇನ ಇಲ್ಲಲ್ಲ. ಏನ್ ಮಾಡಿದಾರೆ? ಯಾರು ಬಡವರು ಅಕೌಂಟಿಗೆ 1 ರೂಪಾಯಿ ಆಗಿದೆ ಹೇಳ್ರಿ. ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ? ಜನ್ಧನ್ ಯೋಜನೆ ಬಗ್ಗೆ ಮಾತನಾಡ್ತಾರಾ? ಡಿಮಾನಿಟೈಸೇಷನ್ ಬಗ್ಗೆ ಮಾತನಾಡ್ತಾರ? ನಾವು ಕೇಳ್ತಕ್ಕಂಥದ್ದು ಮೂಲಭೂತ ಪ್ರಶ್ನೆಗಳನ್ನೇ ಕೇಳ್ತಾ ಇದೀವಿ. ಅದು ಬಿಟ್ಕೊಂಡ್ಬಿಟ್ಟು ಇನ್ನ ನಾವು ಮುಂದೆ 5 ವರ್ಷ ಏನ್ ಮಾಡ್ತೀವಿ, 2047ನೇ ಇಸ್ವಿಗೆ ಏನ್ ಮಾಡ್ತೀವಿ, ಅವೆಲ್ಲ ಸುಳ್ಳು ಹೇಳ್ತಕ್ಕಂಥದ್ದು. 10 ವರ್ಷದಲ್ಲಿ ಏನ್ ಮಾಡಿದ್ರಿ ಹೇಳ್ರಿ. ಈ ದೇಶದ GDP ಹೇಳ್ರಿ. ಬಡೂರ್ ಬೊಕ್ಕಣದಲ್ಲಿ ಎಷ್ಟು ದುಡ್ಡು ಹೋಗಿದೆ 10 ವರ್ಷದಲ್ಲಿ ಹೇಳ್ರಿ. ಅಷ್ಟೇ ಸಾಕು ನಮಗೆ.
Okay sir.
Thank you.